Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಬಹಳಷ್ಟು ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆಡು ಭಾಷೆಗಳಲ್ಲಿ ಉಪಯೋಗಿಸುವಂತಹ ಪದಗಳನ್ನ ಗ್ರಾಂಥಿಕ ರೂಪದಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಹಾಗೆ ಇವುಗಳನ್ನ ಓದೋದು ಹೇಗೆ ಅಂತಲೂ ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತೇ ಇದೆ, ಹಿಂದಿನ ವಿಡಿಯೋದಲ್ಲಿ ಈ ಥರ ಸಾಕಷ್ಟು ಪದಗಳನ್ನ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಈಗ ಈ ಪದಗಳನ್ನ ಹೇಗೆ ಓದೋದು ಮತ್ತು ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗ್ರಾಂಥಿಕ ರೂಪ ಅಂದರೆ ಗ್ರಂಥದಲ್ಲಿ ಬರೆಯುವಂತಹ ಪದಗಳು, ಅಂದರೆ ಬುಕ್ನಲ್ಲಿ ಹೇಗೆ ಬರಿತೀವಿ ಆದ ಆ ಪದಗಳನ್ನ ನಾವು ಗ್ರಾಂಥಿಕ ರೂಪ ಅಂತ ಹೇಳ್ತೀವಿ. ಆದರೆ ನಾವು ಮಾತಾಡುವಾಗ ಈ ಥರ ಪದಗಳನ್ನ ಬಳಸ್ತೀವಿ. ಸೊ ಈ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ತಾ, ಕ ಓತ್ವ ಕೋ, ಕೋಗೆ ಕಾವತ್ತು, ತಕ್ಕೋ. ಒತ್ತಿ ಹೇಳಬೇಕು, ಒತ್ತಿರೋದ್ರಿಂದ. ನೆಕ್ಸ್ಟ್ ಅನುಸ್ವಾರ, ಡಾ ಕೊಂಬು ಡು, ಡಾ ಅಕ್ಷರಕ್ಕೆ ಕೊಂಬು ಕೊಟ್ರೆ ಡು ಆಗುತ್ತೆ. ಸೊ ಇದನ್ನ ನಾವು ತಕ್ಕೊಂಡು ಅಂತ ಓದಬೇಕು. ಈಗ ಮೊದಲನೇ ಪದ ಹೇಗೆ ಓದೋದು ಅಂತ ಗೊತ್ತಾಯಿತು. ಈಗ ಅದರ ಗ್ರಾಂಥಿಕ ರೂಪನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ತಕ್ಕೊಂಡು ಅಂದರೆ ತೆಗೆದುಕೊಂಡು, ತೇ ಗೆ ದು ಕೊಂಡು. ಇದನ್ನು ನಾವು ಬುಕ್ಲಿ ಬರೆಯುವಾಗ ಅಥವಾ ಪೇಪರ್ಲಿ ಬರೆಯ ಬರೆಯುವಾಗ ಇದನ್ನು ಈ ಥರ ಬರಿತೀವಿ. ಆದರೆ ಬಾಯಲ್ಲಿ ಮಾತಾಡುವಾಗ ತಕ್ಕೊಂಡು ಅಂತ ಆಡು ಭಾಷೆಯಲ್ಲಿ ಮಾತಾಡ್ತೀವಿ. ನೆಕ್ಸ್ಟ್ ಈ ಪದ ಮಾ ಇಲ್ಲಿ ಮಾ ರ ಓತ್ವಾ ರೋ, ರೋಗೆ ಕಾವತ್ತು, ಮಾರ್ಕೋ ಆಯಿತು. ನೆಕ್ಸ್ಟ್ ಅನುಸ್ವಾರ ಡಾ ಕೊಂಬು ಟು, ಮಾರ್ಕೊಂಡು. ಮತ್ತೊಂದು ಸರಿ ಮಾರ್ಕೊಂಡು ಅಂದರೆ ಮಾರಿಕೊಂಡು. ಯಾವ್ದಾದ್ರು ಒಂದು ವಸ್ತುನ ನಾವು ಸೆಲ್ ಮಾಡ್ತೀವಲ್ಲ, ಅದನ್ನು ನಾವು ಮಾರಿಕೊಂಡು, ಮಾರು ಮಾರುವುದು ಅಂತ ಹೇಳ್ತೀವಿ. ಅದನ್ನ ಮಾರಿಕೊಂಡು ಅನ್ನೋದನ್ನ ಆಡು ಭಾಷೆಯ ಪದದಲ್ಲಿ ಮಾರ್ಕೊಂಡು ಅಂತ ಹೇಳ್ತೀವಿ. ನೆಕ್ಸ್ಟ್ ಓ ಪಾಗೆ ಕಾವತ್ತಿದೆ, ಸೊ ಕಾ ಆಗುತ್ತೆ. ತಾ ಳೆ, ಒಪ್ಕೋತಾಳೆ, ಒಪ್ಪಿಕೊಳ್ಳುತ್ತಾಳೆ ಅಂತ ಅದರ ಅರ್ಥ. ಒಪ್ಪಿ ಕೊಳ್ಳುತ್ತಾಳೆ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಕೆ, ಕೆಗೆ ದೀರ್ಘ ಇದೆ, ಸೊ ಕೆ ಲೋಗೆ ಕಾವತ್ತು, ಕೇಳ್ಕೊಂಡು, ಅನುಸ್ವಾರ ಇದೆ, ಹಾಗಾಗಿ ಕೇಳ್ಕೊಡು ಅಲ್ಲ, ಕೇಳ್ಕೊಂಡು ಅಂದರೆ ಕೇಳಿಕೊಂಡು.
ನೆಕ್ಸ್ಟ್ ವರ್ಡ್ ಬಾ ಅನುಸ್ವಾರ, ದಾಗುಡಿಸು ದೀಗೆ ಬಾವತ್ತಿದೆ, ಡೇಗೆ ದೀರ್ಘ ಇದೆ. ಬಂದ್ಬಿಡೆ ಅಂತ ಇದನ್ನ ಓದಬೇಕು. ಬಂದ್ಬಿಡೆ ಅಂದರೆ ಬಂದು ಬಿಡೆ. ನೆಕ್ಸ್ಟ್ ಕಾ ರ ಓತ್ವ ರೋ, ರೋಗೆ ಕಾವತ್ತು ಅನುಸ್ವಾರ, ಡ ಓತ್ವನ್ ದೀರ್ಘ ಡೋ, ಗ ಕೊಂಬು ಗು. ಕರ್ಕೊಂಡೋಗು, ಕರ್ಕೊಂಡೋಗು ಅಂತ ಅಂದರೆ ಕರೆದುಕೊಂಡು ಹೋಗು, ಕರೆದುಕೊಂಡು ಹೋಗು. ನೆಕ್ಸ್ಟ್ ಕೋ ಡಿಗೆ ತಾವತ್ತು ಹಾಗೆ ದೀರ್ಘ, ನಾ ಗುಡಿಸು ನೀ ಕೊಡ್ತೀನಿ, ಅದರ ರೂಪ ಕೊಡುತ್ತೀನಿ. ನೆಕ್ಸ್ಟ್ ಕಾಗೆ ಕಾಯಿದೆ, ಳಾಗೆ ಸಾವತ್ತಿದೆ. ನೆಕ್ಸ್ಟ್ ಕಾ ಏತ್ವ ಕೆ ಇದೆ, ಕಳ್ಸಾಕೆ ಅಂತ ಓದಬೇಕು, ಕಳ್ಸಕ್ಕೆ. ಸೊ ಕಳುಹಿಸುವುದಕ್ಕೆ, ಕಳುಹಿಸುವುದಕ್ಕೆ, ಕಳುಹಿಸುವುದಕ್ಕೆ ಅನ್ನುವ ಪದಕ್ಕೆ ಆಡು ಭಾಷೆಯಲ್ಲಿ ನಾವು ಹೇಳುವಂಥ ಪದ ಅಂದರೆ ಮಾತಿನಲ್ಲಿ ಹೇಳುವಂಥ ಪದ ಕಳ್ಸಾಕೆ ಅಂತ. ನೆಕ್ಸ್ಟ್ ಕೇಳ್ತಾಳೆ, ಕೆ ಬರ್ದು ದೀರ್ಘ ಬರ್ದು ಳ ಇಲ್ಲಿ ಲ ತಾವತ್ತು ಳೆ, ಕೇಳ್ತಾಳೆ. ಈ ಪದಗಳನ್ನ ನಾವು ಹಳ್ಳಿಗಳಲ್ಲಿ ಜನರು ಮಾತಾಡುವಾಗ ಕೇಳಿರ್ತೀವಿ. ಅದನ್ನು ಬಿಡಿಸಿ ಗ್ರಾಂಥಿಕ ರೂಪದಲ್ಲಿ ಬರೆದ್ರೆ ಈ ಥರ ಬರೀಬೇಕು. ಕೇಳ್ತಾಳೆ ಅನ್ನೋದಕ್ಕೆ ಕೇಳುತ್ತಾಳೆ, ಕೇಳುತ್ತಾಳೆ. ಈ ಥರ ಪದಗಳನ್ನ ನಾವು ತಿಳ್ಕೊಂಡ್ರೆ ಕನ್ನಡ ಓದೋದಕ್ಕೆ ಈಸಿ ಆಗುತ್ತೆ. ಕೆಲವೊಂದು ಹೈಸ್ಕೂಲ್ನ ಪಾಠಗಳು ಈ ಥರ ಪದಗಳಲ್ಲಿ ಇರುತ್ತೆ, ಅದನ್ನು ಓದೋದಕ್ಕೆ ಎಷ್ಟೋ ಜನಕ್ಕೆ ಕಷ್ಟ ಆಗುತ್ತೆ. ಆಗ ಈ ಥರ ಪದಗಳನ್ನ ತಿಳ್ಕೊಂಡ್ರೆ, ಅಂದರೆ ಅದರ ಅರ್ಥನ ತಿಳ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಆಗ್ತಾಳೆ, ಆ ಗ ಇಲ್ಲಿಗ ತಾವತ್ತು ಳ ಅಥವಾ ಲೆ, ಆಗ್ತಾಳೆ, ಆಗುತ್ತಾಳೆ, ಆಗುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.